ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ದೊಡ್ಡಕಲ್ಸಂದ್ರದ ಸಮಾಜ ಸೇವಕ, ಯುವಕರ ಆಶಾಕಿರಣ, ಬಡವರ ಬಂಧು, ದೀನ ದಲಿತರ ನೋವಿಗೆ ಸ್ಪಂದಿಸುವ ಧೀಮಂತ ನಾಯಕ ಯಾರಾದರೂ ಇದ್ದರೆ ಅದು ಕೆಪಿಸಿಸಿ ಓಬಿಸಿ ಪ್ರಧಾನ ಕಾರ್ಯದರ್ಶಿ ಹೇಮಂತ್ ಕುಮಾರ್ ಅವರು. ಹೇಮಂತ್ ಕುಮಾರ್ ಅವರ ಹುಟ್ಟುಹಬ್ಬಕ್ಕೆ ಅಭಿಮಾನಿಗಳು, ಸ್ನೇಹಿತರು ಆಗಮಿಸಿ ಹೇಮಂತ್ ಕುಮಾರ್ ಅವರಿಗೆ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚು ಸಮಾಜ ಸೇವೆ ಮಾಡುವ ಅಧಿಕಾರ ಕೊಡಲಿ ಎಂದು ಹೇಳಿದರು. ಹೇಮಂತ್ ಕುಮಾರ್ ಅವರು ಮಾತನಾಡಿ, ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಇದ್ದರೂ ಇಲ್ಲದಿದ್ದರೂ ನನ್ನ ಸಮಾಜ ಸೇವೆ ನಿರಂತರವಾಗಿ ಇರುತ್ತದೆ ಎಂದು ಹೇಳಿದರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ.
ಅವರು OBC Karnataka ರಾಜ್ಯದ ಕಾರ್ಯದರ್ಶಿಗಳಾಗಿ ಹಲವಾರು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇವತ್ತು ಅವರು ಹುಟ್ಟಿದಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ. ನಾವು ಎಲ್ಲ OBC ತಂಡದ ಪರವಾಗಿ ಅವ್ರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿಗೆ ಸಮಾಜವಾದಿ ಕೆಲಸಗಳನ್ನ ಹಲವಾರು ವರ್ಷಗಳಿಂದ ತುಂಬ ಜನಕ್ಕೆ ಹೆಲ್ಪ್ ಮಾಡೋದಿರ್ಬೋದು, ಅನ್ನದಾನಗಳಿರ್ಬೋದು, ಕನ್ನಡ ರಾಜ್ಯೋತ್ಸವ ಇರ್ಬೋದು, ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಇನ್ನೂ ಹೆಚ್ಚು ಹೆಚ್ಚಿಗೆ ದೇವರವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ ಸರ್.
ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ನಮ್ಮ ಹುಡುಗರೆಲ್ಲ ನಮ್ಮ ಶುಭಾಶಯ ಕೋರೋರು ಎಲ್ಲ ನನ್ನ ತುಂಬ ಆತ್ಮೀಯರು, ನನ್ನ ಮನಸ್ಸಲ್ಲಿರೋರು. ಇವತ್ತು ಯಾರ್ಯಾರು ಬಂದಿದ್ದಾರೆ, ನಮ್ಮ OBC team ಆಗಲಿ, ನಮ್ಮ ನಾಯ್ಡಮ್ಮ, ನಮ್ಮ ಹುಡುಗರು ಕೆಂಗೇರಿ, ನಮ್ಮ ರಿಜಿಸ್ಟರ್ ಹುಡುಗರೆಲ್ಲ ಬಂದು ಇವತ್ತು ನಮಗೇನು ಇವತ್ತು ನನಗೆ ಹುಟ್ಟುಹಬ್ಬ ಆಚರಣೆ ಮಾಡ್ತಾಯಿದ್ದಾರೆ. ನನಗೆ ತುಂಬ ತುಂಬ ಖುಷಿ ತಂದಿದೆ. ಇದೇ ಥರ ಹುಡುಗರು ನಮ್ಮ ಜೊತೇಲಿ ಇರಬೇಕು ಕೊನೆವರೆಗೂ. ಅವ್ರಿಗೆ ನನ್ನ ಕಡೆಯಿಂದ ನನಗೆ ಏನೇ ಸಹಾಯ ಆಗಬೇಕು ಅವ್ರಿಗೆ ನಾನು ಎನಿ ಟೈಮ್ ಅವ್ರಿಗೆ 24/7 ಅವ್ರ ಜೊತೇಲಿ ಇರ್ತೀನಿ ಅಂತ ಹೇಳಿ ಈ ಮೂಲಕ ಹೇಳ್ತೇನೆ.
ಏನಾದ್ರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಏನಿಲ್ಲಮ್ಮ, ಸರಳ ಸರಳ ಕಾರ್ಯಕ್ರಮ. ಊಟದ ಒಂದು ಆತ ಔತಣ ಕೂಟ ಹೋದ್ರು. ಅವ್ರ ಥರ ಕೆಲಸ ಮಾಡೋಕೆ ಯಾರ ಕೈಲೂ ಆಗಲ್ಲ. ಪ್ರತಿಯೊಂದು ರೋಡು, ಗಲ್ಲಿ ಪಲ್ಲಿ ಎಲ್ಲ ಪ್ರತಿಯೊಂದು ತಿಳಿದವರು ನಮ್ಮ DK Suresh ಅಣ್ಣವರು. ಅವರು ನನಗೆ ಫೋನ್ ಮಾಡಿ ರಾತ್ರಿನೇ ವಿಶ್ ಮಾಡಿದ್ದಾರೆ. ಅವರು ಕುಂದಾಪುರದಲ್ಲಿದ್ದಾರೆ, ಧರ್ಮಸ್ಥಳಕ್ಕೆ ಹೋಗಿ ಕುಂದಾಪುರದಲ್ಲಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಅವ್ರಿಗೂ ಅಷ್ಟೇ ದೇವರು ಆಯುರಾರೋಗ್ಯ ಕೊಟ್ಟು, ಆಯುಸ್ ಕೊಟ್ಟು, ಅವ್ರು ಮುಂದಿನ ದಿನಗಳಲ್ಲಿ ಭಾರಿ ಗೆಲುವು. ಇವತ್ತೇನು ಏನೋ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿದೆ, ಮುಂದಿನ ಬಾರಿ ಭಾರಿ ಗೆಲುವಿಂದ ಅವ್ರು ಗೆದ್ದೇ ಗೆಲ್ತಾರೆ. ಆ ಸಂಭ್ರಮಾಚರಣೆ ನಾವೆಲ್ಲ ಸೇರಿ ಮಾಡೋಣ.
ಮುಂದಿನ BBMP ಚುನಾವಣೆಗೆ ಸಕಲ ಸಿದ್ಧತೆಗಳು ಯಾವ ರೀತಿ ಮಾಡ್ತಾರೆ?
BBMP ನಾವು ಸಿದ್ಧತೆ ಆಲ್ರೆಡಿ ಎಲ್ಲ ಸಿದ್ಧತೆಯಲ್ಲಿ ಇದ್ದೀವಿ. ದಿನ ಮುಂದೆ ಮುಂದೆ ಹೋಗ್ತಾ ಇದೆ. ನಾವು ಎನಿ ಟೈಮ್ ಯಾವಾಗ ಅನೌನ್ಸ್ ಆದ್ರೂ ನಾನು BBMP ready, ಎಲೆಕ್ಷನ್ಗೆ ರೆಡಿ ಇದ್ದೀನಿ.
ಕೊನೆಯದಾಗಿ ಎಲ್ಲ ಸ್ನೇಹಿತರಿಗೆ.
ಕೊನೆಯದಾಗಿ ನಾನು ಯಾರ್ಯಾರು ನನಗೆ ಬಂದು ವಿಶಸ್ ಮಾಡಿ ನನಗೆ ನನ್ನ ಹಬ್ಬನ ಒಂದು ಹಬ್ಬ ಥರ ಆಚರಣೆ ಮಾಡೋವ್ರಿಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ. ಏನು ನಮ್ಮ ಜನತೆಗೆ, ನಾನು ನಂಬಿರೋರಿಗೆ ಕೆಲಸಗಳಾಗಬೇಕು, ಅವ್ರು ನಗ್ನಗ್ತಾ ಇರಬೇಕು, ಅಷ್ಟೇ ನನ್ನ ಆಸೆ. ನಮ್ಮ ಬೆನ್ನೆಲುಬಾಗಿ ತುಂಬ ಜನ ಇದ್ದಾರೆ, ಅವರ ಆಶೀರ್ವಾದ ಇದ್ದರೆ ಸಾಕು. ಹಿರಿಯರು ಇದ್ದಾರೆ, ಅವರೆಲ್ಲ ಆಶೀರ್ವಾದ ನಮ್ಗೆ ಯಾವಾಗೂ ಇದ್ದರೆ ನಮ್ಗೆ ಅದೇ ಅಧಿಕಾರ. ನಮ್ಗೆ ಯಾವುದೇ ಅಧಿಕಾರ ಬೇಡ, ಸ್ಟ್ಯಾಂಪ್ ಬೇಡ ನಮಗೆ, ಕೈಲಾಗಿದ್ದು ಮಾಡ್ತಾರೆ.
ನಮ್ಮ ಹೇಮಂತ್ ಅಣ್ಣ ಅವ್ರದ್ದು ಹುಟ್ಟುಹಬ್ಬ, ಅವ್ರಿಗೆಲ್ಲರಿಗೂ ವಿಶ್ ಮಾಡೋಣ ಅಂತ ಬಂದಿದ್ದೀವಿ. ಯಾವಾಗಲೂ ಅಷ್ಟೇ ಅವರು ಆ್ಯಸ್ ಎ ರೈಟ್ ಪರ್ಸನ್ ಎಲ್ಲ ಕಾರ್ಯದಲ್ಲೂ ಎಲ್ಲ ಒಳ್ಳೆ ಕೆಲಸದಲ್ಲೂ ಮುಂದೆ ನಿಂತ್ಕೊಂಡು ಕೆಲಸ ಮಾಡಿ ನಮ್ಮ ಹುಡುಗರು, ನಮ್ಮ ಜನ, ನಮ್ಮ ಅಣ್ಣವರು ಅಂದ್ಬಿಟ್ಟು ಅಷ್ಟು ಪ್ರೀತಿಯಿಂದ ನಮ್ಮನ್ನೆಲ್ಲ ಕರೆದು ಒಳ್ಳೆ ಕೆಲಸ ಮಾಡಿಕೊಡ್ತಾರೆ. ಏನೇ ಸಹಾಯ ಇದ್ದರೂ ಕೂಡ ಒಂದೇನೋ ವ್ಯವಸ್ಥೆ ಸರಿ ಇಲ್ಲ ಅಂದ್ಕೊಳ್ಳಿ, ಈಗೆಲ್ಲ ಒಂದು ನೀರು ಬರ್ತಾ ಇಲ್ಲ, ಇನ್ನೊಂದು ಬರ್ತಾ ಇಲ್ಲ ಅಂತ ಒಂದು ಫೋನ್ ಮಾಡಿದ್ರೆ ಸಾಕು, ಯಾರು ಬರಲಿ ಬಿಡಲಿ ಸ್ಪಾಟಿಗೆ ಬಂದು ಅವರೇ ಕೂತು ನಿಮ್ಮ ಬಗೆಹರಿಸಿ ನಮಗೆ ಕಷ್ಟಗಳನ್ನೆಲ್ಲ ಬಗೆಹರಿಸಿ ಎಲ್ಲ ಮಾಡಿಕೊಡ್ತಾರೆ. ಹಂಗಾಗಿ ಅವ್ರ ಹುಟ್ಟುಹಬ್ಬಕ್ಕೆ ಒಳ್ಳೇದಾಗಲಿ ಹೇಮಂತ್ ಅಣ್ಣವ್ರಿಗೆ ಅಂತ ಕೇಳ್ಕೊಂಡು ಅವ್ರು 100 ವರ್ಷ ಚೆನ್ನಾಗಿರ್ಲಿ ಅಂತ ನಾವೆಲ್ಲ ಪ್ರೀತಿಯಿಂದ ಕೇಳ್ತಾ ಇದ್ದೀವಿ.